ಹಾರರ್ ಸಿನಿಮಾಗಳಿಗೆ ವಿಶೇಷ ಅಭಿಮಾನಿ ಬಳಗವಿದೆ. ಪ್ರೇಕ್ಷಕರು OTTಯಲ್ಲಿ ಇಂತಹ ಸಿನಿಮಾಗಳನ್ನು ಆನಂದಿಸುತ್ತಾರೆ. ನೀವು ಕೂಡ ರೋಮಾಂಚಕ ಥ್ರಿಲ್ಲರ್ ಸಿನಿಮಾಗಳನ್ನು ಹುಡುಕ್ತಾ ಇದ್ದೀರಾ? ಈ ವಿಡಿಯೋದಲ್ಲಿ ಟಾಪ್ 7 ಹಾರರ್ ಸಿನಿಮಾಗಳ ಪಟ್ಟಿಯನ್ನು ನಾವು ನಿಮಗೆ ನೀಡ್ತಾ ಇದ್ದೇವೆ. ಮೊದಲನೇದು ಮಸೂದ. ಮಸೂದ ಸಿನಿಮಾದಲ್ಲಿ ನೀಲಂ ಎಂಬ ಮಹಿಳೆ ತಮ್ಮ ಮಗಳು ನಾಜಿಯಾ ಜೊತೆ ವಾಸಿಸ್ತಾ ಇರ್ತಾಳೆ. ನಾಜಿಯಾಗೆ ಒಂದು ದೆವ್ವ ಕಾಡುತ್ತಿರುತ್ತೆ. ಆ ದೆವ್ವವನ್ನು ದೂರವಿಡಲು ಅವಳು ತನ್ನ ನೆರೆಯ ಗೋಪಿಕೃಷ್ಣನ ಸಹಾಯ ಪಡೆಯುತ್ತಾಳೆ. ಈ ಚಿತ್ರದ ಪರಾಕಾಷ್ಠೆ ಬಂದು ಅದ್ಭುತವಾಗಿದೆ. ಇದು ಅನಿರೀಕ್ಷಿತ ಸಸ್ಪೆನ್ಸ್ ಹೊಂದಿರುವ ಅಲೌಕಿಕ ಭಯಾನಕ ಸಿನಿಮಾ ಆಗಿದೆ. ಸೆಪ್ಟೆಂಬರ್ 2022ರಲ್ಲಿ ಬಿಡುಗಡೆಯಾದ ಈ ಸಿನಿಮಾದ ನಿರ್ದೇಶಕರು ಸಾಯಿ ಕಿರಣ್. ಈ ಸಿನಿಮಾ ಒಂದು ಅದ್ಭುತ ಅನುಭವ ನೀಡೋದ್ರಲ್ಲಿ ಎರಡು ಮಾತಿಲ್ಲ. ಖಂಡಿತ ಒಂದ್ಸಲ ಈ ಸಿನಿಮಾನ ನೀವು ನೋಡಬಹುದು. ಎರಡನೇ ಸಿನಿಮಾ ಒಂದು ಭಾಗುಮತಿ. ಭಾಗುಮತಿ ಸಿನಿಮಾವು ಒಂದು IAS ಅಧಿಕಾರಿಯ ಜೀವನದ ಸುತ್ತ ಸುತ್ತುವ ಕತೆ ಆಗಿದೆ. ತನ್ನ ಸೋದರ ಮಾವನ ಮೇಲೆ ಕೊಲೆ ಪ್ರಕರಣದ ತನಿಖೆಯ ಭಾಗವಾಗಿ ಅವಳು ಅಂದರೆ ಅನುಷ್ಕಾ ಶೆಟ್ಟಿ ಒಂದು ದೆವ್ವದ ಮನೆಗೆ ಹೋಗ್ತಾಳೆ. ಆ ದೆವ್ವದ ಮನೆ ಹಳೆ ಕಾಲದಲ್ಲಿ ಆ ಪ್ರದೇಶವನ್ನು ಆಳ್ತಾ ಇದ್ದ ಮಾಜಿ ರಾಣಿ ಭಾಗುಮತಿಯ ಮನೆ. ಇದರಿಂದಾಗಿ ರಾಣಿಯ ಆತ್ಮವು ಆ ಮನೆಯಲ್ಲಿ ಅಲೆದಾಡುತ್ತಾ ಇರು. ಸಿನಿಮಾದಲ್ಲಿ ಅನುಷ್ಕಾ ಅವರ ಅಭಿನಯ ಮಾತ್ರ ಸಖತ್ತಾಗಿದೆ. ಅನುಷ್ಕಾ ಶರ್ಮಾ ಅವರು ಈ ಸಿನಿಮಾದ ಪಾತ್ರದಲ್ಲಿ ಪರಕಾಯ ಪ್ರವೇಶವನ್ನು ಮಾಡಿದ್ದಾರೆ ಅಂದರೆ ಯಾವುದೇ ತಪ್ಪು ಆಗುವುದಿಲ್ಲ. ಅವರ ಆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ಐಕಾನಿಕ್ ಸೀನ್ ಮೈ ಝುಮ್ ಅನಿಸುತ್ತದೆ ಮತ್ತು ಪ್ರತಿ ದೃಶ್ಯದಲ್ಲೂ ರೋಮಾಂಚಕ ಚಿತ್ರಕಥೆ ಈ ಸಿನಿಮಾದ ಹೈಲೈಟ್ಗಳು ಆಗಿವೆ. ಇದನ್ನು ಜಿ ಅಶೋಕ್ ನಿರ್ದೇಶನ ಮಾಡಿದ್ದಾರೆ. ಇದು ಜನವರಿ 2018ರಲ್ಲಿ ಬಿಡುಗಡೆ ಆಗಿತ್ತು ಮತ್ತು ಅಂದಿನ ಕಾಲಕ್ಕೆ ಸಿನಿಮಾ ರಂಗದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿತ್ತು. ವಿರೂಪಾಕ್ಷ. ಅಪರಿಚಿತ ಮಾಂತ್ರಿಕ ಶಕ್ತಿಗಳಿಂದ ಒಂದು ಗ್ರಾಮದಲ್ಲಿ ಜನರು ನಿಗೂಢವಾಗಿ ಸಾಯ್ತಾ ಇರ್ತಾರೆ. ವಿರೂಪಾಕ್ಷನ ಅಂದರೆ ಸಿನಿಮಾದ ಹೀರೋ ಆ ಊರಿನ ನಿಗೂಢತೆಯನ್ನು ಬಿಚ್ಚಿ ಜನರನ್ನು ಅದರಿಂದ ರಕ್ಷಿಸುವುದರ ಸುತ್ತ ಕತೆ ಸುತ್ತದೆ. ನಾಯಕ ಸಾಯಿ ಧರಮ್ ತೇಜ್ ಈ ಸಾವುಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲು ಅನೇಕ ಪ್ರಯತ್ನಗಳನ್ನು ಮಾಡ್ತಾನೆ. ಕೊನೆಗೆ ಅವನು ನಿಗೂಢ ಶಕ್ತಿಗಳ ರಹಸ್ಯವನ್ನು ಬಹಿರಂಗಪಡಿಸುತ್ತಾನೆ. ಗ್ರಾಮೀಣ ಪರಿಸರದಲ್ಲಿ ನಡೆಯುವ ಈ ಹಾರರ್ ಥ್ರಿಲ್ಲರ್ ಸಿನಿಮಾ ಪ್ರತಿ ಹಂತದಲ್ಲೂ ಪ್ರೇಕ್ಷಕರನ್ನು ಸಸ್ಪೆನ್ಸ್ನಲ್ಲಿ ಇಡುತ್ತದೆ. ಇದರ ಕ್ಲೈಮ್ಯಾಕ್ಸ್ ಅಂತೂ ಸಖತ್ತಾಗಿ ಸಸ್ಪೆನ್ಸ್ ಆಗಿ ಮೈ ಝುಮ್ ಅನ್ನುವಂತೆ ಇದೆ. ಈ ಸಿನಿಮಾ 2023ರಲ್ಲಿ ಬಿಡುಗಡೆಯಾದಾಗ ಈ ಸಿನಿಮಾವನ್ನು ಕಾರ್ತಿಕ್ ವರ್ಮಾ ದಂಡು ನಿರ್ದೇಶನ ಮಾಡಿದರು. ಸಾಯಿ ಧರಮ್ ತೇಜ್, ಸಂಯುಕ್ತ ಮೆನನ್, ಸುನೀಲ್ ಮತ್ತು ಬ್ರಹ್ಮಾಜಿ ಪ್ರಮುಖ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ನಿಶಬ್ದಂ. ನಿಶಬ್ದಂ ಚಿತ್ರದ ಕಥೆಯು ಒಂದು ಮನೆಯಲ್ಲಿ ಜನಪ್ರಿಯ ಸೆಲ್ಲೋ ವಾದಕನ ಸಾವಿನ ಸುತ್ತ ಸುತ್ತುತ್ತದೆ. ಅವನ ಸಾವಿನ ಹಿಂದೆ ಯಾವುದೇ ಪುರಾವೆ ಕಾರಣ ಕಂಡುಬಂದಿಲ್ಲ. ಸೆಲ್ಲೋ ವಾದಕನ ಅಭಿಮಾನಿಗಳು ಅದನ್ನು ಕಂಡುಹಿಡಿಯಲು ಪ್ರಯತ್ನ ಪಡುತ್ತಿದ್ದಾರೆ. ಕಿವುಡ ಹುಡುಗಿಯ ಪಾತ್ರದಲ್ಲಿ ಅನುಷ್ಕಾ ಅವರ ಮೂಕ ಹುಡುಗಿಯ ಪಾತ್ರ ಖಂಡಿತ ನಿಮ್ಮನ್ನು ಕಾಡುತ್ತೆ ಮತ್ತು ಮಾಧವನ್ ಅವರ ವಿಶಿಷ್ಟ ಅಭಿನಯವು ಸೈಲೆಂಟ್ ಕಿಲ್ಲರ್ ತರಹ ಇದೆ. ಇವೆಲ್ಲ ಈ ಸಿನಿಮಾಕ್ಕೆ ಪ್ಲಸ್ ಪಾಯಿಂಟ್ ಅಂದರೆ ಯಾವುದೇ ತಪ್ಪಾಗಲ್ಲ. ಇದನ್ನು ಕೋನಾ ವೆಂಕಟೇಶ್ ಅವರ ಮೇಲ್ವಿಚಾರಣೆಯಲ್ಲಿ ಹೇಮಂತ್ ಮಧುಕರ್ ನಿರ್ದೇಶನ ಮಾಡಿದ್ದಾರೆ. ಇದು ಸೆಪ್ಟೆಂಬರ್ 2020ರಲ್ಲಿ ಬಿಡುಗಡೆಯಾಗಿತ್ತು.
ಪಿಂಡಂ. ಪಿಂಡಂ ಸಿನಿಮಾದ ಕಥೆಯು ದೆವ್ವಗಳಿಂದ ಪೀಡಿತವಾಗಿರುವ ಮನೆಗೆ ಹೋಗುವ ಒಂದು ಕುಟುಂಬದ ಸುತ್ತ ಸುತ್ತುತ್ತದೆ ಮತ್ತು ಕುಟುಂಬ ಆ ಮನೆಗೆ ಹೋದಾಗ ಅಲ್ಲಿ ಅವರು ವಿಚಿತ್ರ ಘಟನೆಗಳನ್ನು ಎದುರಿಸುತ್ತಾರೆ. ಆಮೇಲೆ ಅವರಿಗೆ ಅಲ್ಲಿ ಒಂದು ಆತ್ಮ ಇರೋದು ಗೊತ್ತಾಗುತ್ತೆ. ನಂತರ ಎಷ್ಟೇ ಪ್ರಯತ್ನ ಪಟ್ಟು ಅವರು ಆ ಮನೆಯಿಂದ ಆ ಆತ್ಮವನ್ನು ಹೊರಹಾಕಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಅವರು ಆ ಮನೆಯಿಂದ ಹೊರಬರಲು ಕೂಡ ಸಾಧ್ಯ ಆಗೋದಿಲ್ಲ. ಕೊನೆಗೆ ಆ ಮನೆಯಿಂದ ಹೊರ ಬಂದ್ರ ಅವರು ಅಥವಾ ಇಲ್ವಾ, ಅಲ್ಲಿ ನಡೆಯುವ ಹಾರರ್ ಸ್ಟೋರಿ ಏನು ಅಂತ ಸುಮ್ಮನೆ ನೀವು ಸಿನಿಮಾನೇ ನೋಡಬೇಕು. ಡಿಸೆಂಬರ್ 2023ರಲ್ಲಿ ಬಿಡುಗಡೆಯಾದ ಈ ಸಿನಿಮಾದಲ್ಲಿ ಶ್ರೀರಾಮ್, ಖುಷಿ ರವಿ, ಈಶ್ವರ್ ರಾವ್, ಶ್ರೀನಿವಾಸ್ ಅವಸರಲ ಮತ್ತು ರವಿವರ್ಮ ಪ್ರಮುಖ ಪಾತ್ರ. ಇದು ಭ್ರಷ್ಟ ಪೊಲೀಸ್ ಅಧಿಕಾರಿ ವಿಕ್ರಮ್ ವಾಸುದೇವ್ ಅವರ ಕಥೆಯನ್ನು ಹೇಳುತ್ತೆ. ಒಬ್ಬ ಮಹಿಳೆ ತನ್ನ ಮೇಲೆ ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನು ಕೊಂದಂತೆ ಕಾಣುವ ಪ್ರಕರಣವನ್ನು ಅವನಿಗೆ ವಹಿಸಲಾಗುತ್ತದೆ. ಅವನು ಅದನ್ನು ತನಿಖೆ ಮಾಡುವಾಗ ಅವನಿಗೆ ಕೆಲವು ಅಸಾಮಾನ್ಯ ರಹಸ್ಯಗಳು ತಿಳಿಯುತ್ತವೆ. ಸಿನಿಮಾದಲ್ಲಿರುವ ಸಸ್ಪೆನ್ಸ್ಗಳು ನಿಮ್ಮ ಬುದ್ಧಿಯೊಂದಿಗೆ ಖಂಡಿತ ಆಟವಾಡುತ್ತವೆ. ಅಷ್ಟು ಅದ್ಭುತವಾಗಿ ಸಿನಿಮಾ ಕಟ್ಟಿಕೊಟ್ಟಿದ್ದಾರೆ. ರೆಜಿನಾ, ನವೀನ್ ಚಂದ್ರ ಮತ್ತು ಪವಿತ್ರ ಲೋಕೇಶ್ ಪ್ರಮುಖ ಪಾತ್ರದಲ್ಲಿ ನಿರ್ವಹಿಸಿದ್ದಾರೆ ಈ ಸಿನಿಮಾದಲ್ಲಿ. ಖಂಡಿತ ನೀವು ಈ ಸಿನಿಮಾವನ್ನು ಒಂದ್ಸಲ ನೋಡಬಹುದು. ಮುಂದಿನ ಸಿನಿಮಾ ಬಂದು ತಂತಿರಂ. ಈ ಸಿನಿಮಾ ತಂತಿರಮನ್ನು ಮುತ್ಯಾಲ ಮೆಹರ್ ದೀಪಕ್ ನಿರ್ದೇಶನ ಮಾಡಿದ್ದಾರೆ. ಇದರಲ್ಲಿ ಶ್ರೀಕಾಂತ್ ಗುರ್ರಂ, ಪ್ರಿಯಾಂಕಾ ಶರ್ಮಾ, ಅವಿನಾಶ್ ಇಳಿಯಂದೂರ್ ಮತ್ತು ಶ್ರೀನಿವಾಸ್ ಮೂರ್ತಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಚಿತ್ರ ಸೆಪ್ಟೆಂಬರ್ 2023ರಲ್ಲಿ ಬಿಡುಗಡೆಯಾಗಿತ್ತು. ಬಾಲಚಂದ್ರ ಎಂಬ ವ್ಯಕ್ತಿಗೆ ತುಂಬ ಬೇಜಾರಿನ ಒಂಥರ ಜಿಗುಪ್ಸೆಯ ಜೀವನ ಇರುತ್ತೆ. ಅವನು ಅದರಿಂದ ಮುಕ್ತನಾಗಲು ಅಲಗಿಣಿ ಎಂಬ ಹುಡುಗಿಯನ್ನು ಮದುವೆ ಆಗ್ತಾನೆ. ಅಂದಿನಿಂದ ಅವನು ಎಲ್ಲ ಭಯಗಳಿಂದ ಮುಕ್ತನಾಗಿ ಸಂತೋಷವಾಗಿರುತ್ತಾನೆ. ಆದಾಗ್ಯೂ ನಂತರ ಒಂದು ಆತ್ಮವು ಅವನ ಜೀವನವನ್ನು ನಿಯಂತ್ರಿಸುತ್ತದೆ. ಇದರಿಂದ ಅವನು ಎಲ್ಲದರಲ್ಲಿಯೂ ನಂಬಿಕೆ ಕಳೆದುಕೊಳ್ಳುತ್ತಾನೆ ಮತ್ತು ಗಂಭೀರ ಪರಿಣಾಮಗಳನ್ನು ಜೀವನದಲ್ಲಿ ಎದುರಿಸುತ್ತಾನೆ. ಮತ್ತು ಅವನು ಇದರಿಂದ ಹೇಗೆ ಪಾರಾಗುತ್ತಾನೆ ಅಂತ ತಿಳಿದುಕೊಳ್ಳೋಕ್ಕೆ ನೀವು ಸಿನಿಮಾನೇ ನೋಡಬೇಕು. ಇಂತಹ ಸಿನಿಮಾ ಇನ್ನೂ ತನಕ ಬಂದಿಲ್ಲ. ಅಂತಹ ಸೂಪರ್ ಸಸ್ಪೆನ್ಸ್ ಕಥೆಯನ್ನು ಈ ಸಿನಿಮಾ ಹೊಂದಿದೆ. ಈ ಸಿನಿಮಾವನ್ನು ಖಂಡಿತ ನೀವು ಒಂದ್ಸಲ ಟ್ರೈ ಮಾಡ್ಬೋದು, ಹಾರರ್ ಪ್ರೀತಿ ಪಾತ್ರರು ಆಗಿದ್ದರೆ. ಇದು ಭಾರತೀಯ ಜಾನಪದ ಕಥೆಗಳ ಅಂಶಗಳನ್ನು ಹೊಂದಿದೆ.